ಪೊಳಲಿ ಸಮೀಪದ ಅಡ್ಡೂರು ಸೇತುವೆ ದುರಸ್ತಿ ಕಾಮಗಾರಿಯನ್ನ ಲೋಕೋಪಯೋಗಿ ಇಲಾಖಾ ಸಚಿವ ಸತೀಶ್ ಜಾರಕಿಹೊಳಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹೊಸ ಸೇತುವೆ ನಿರ್ಮಾಣದ ಪ್ರಸ್ತಾವನೆಗೆ ಮಂಜೂರಾತಿ ನೀಡುವ ಜೊತೆಗೆ ಪೊಳಲಿ ಬಿಸಿ ರೋಡ್ ರಸ್ತೆಗೆ ಸಿಆರ್ಎಫ್ ಅನುದಾನ, ಲೋಕೋಪಯೋಗಿ ಇಲಾಖೆಯ ಅಪೆಂಡಿಕ್ಸ್ ಇ ಅನುದಾನ ಮಂಜೂರಾಗಿದ್ದು, ಬಾಕಿ ಉಳಿದ ಭಾಗಕ್ಕೆ ಅನುದಾನ ನೀಡಲು ಶಾಸಕ ರಾಜೇಶ್ ನಾಯ್ಕ ಉಳಿಪೇಟೆಗುತ್ತು ಮನವಿ ಸಲ್ಲಿಸಿದರು. ಮಾಜಿ ಸಚಿವ ರಮಾನಾಥ್ ರೈ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರಕ್ಷಿತ್ ಶಿವರಾಮ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನೀರಿಂದ ಈಗ ಈ ಲೆವೆಲಿಂಗ್ ಏಟ್ ಮೀಟರ್ಸ್ ಇದೆ. ಅದು ವೆಲ್ ಫೌಂಡೇಶನ್ ಎಕ್ಸ್ಪೋಸ್ ಆಗಿದೆ ಪೂರ. ಸ್ವಲ್ಪ ಟೈಮ್
ಎನಿ ಟೈಮ್ ಸ್ಲೈಡ್ ಆಗ ಮೂವ್ಮೆಂಟಿಗೆ ಸ್ಲೈಡ್ ಆಗೋ ಚಾನ್ಸಸ್.
ಸೇಮ್
ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ, ಗ್ರೌಟಿಂಗ್ ಎಲ್ಲ ಮಾಡ್ತಾ ಇದ್ದೀವಿ ಸರ್, ಎಲ್ಲ ಮಾಡ್ತಾ
ಸರ್. ಇದು ಇಲ್ಲಿ ಇದರದ್ದು ಅಪ್ಪರ್ ಇದರ ಮೇಲೆ ಮಲಾರ್ ಭಟ್ಟ ಅಂತ ಬ್ರಿಡ್ಜ್ ಇತ್ತು ಸರ್. ಸೇಮ್ ಸಿಚುವೇಶನ್ ಆಗಿತ್ತು ಒಂದು five years, six years back.
ಕೊಲ್ಯಾಪ್ಸ್ ಅದು ಹೊಸ
ಒಂದು ಸಿಂಕ್ ಕೊಲಾಪ್ಸ್ ಆಗಿತ್ತು. ಸೊ ಇದನ್ನು ಅದೇ ಥರ ಆಗ್ತದೆ ಅಂತೇಳಿ.
ಇಮಿಡಿಯೇಟ್ ಕನೆಕ್ಟಿವಿಟಿ ಎಸ್ಟಾಬ್ಲಿಷ್ ಮಾಡ್ಬೇಕಂದ್ರೆ ಎಕ್ಸ್ಪ್ರೆಷನ್ ಮಾಡಲೇಬೇಕು.
ಆಮೇಲೆ
ಬ್ರಿಡ್ಜ್ ಕನ್ಸ್ಟ್ರಕ್ಟ್ ಮಾಡಲಿಕ್ಕೆ ಎರಡು
ಭಾಳ ಇಂಪಾರ್ಟೆಂಟ್ ರೋಡ್ ಇದು.
ಮೇಲೆ ಜಾತ್ರೆ ಬೇರೆ ಇಷ್ಟೆಲ್ಲ ಬ್ರಿಡ್ಜ್ ಹಾಳಾಗಿತ್ತು ಸರ್.
ಈಗ ಡೆನ್ಸಿಟಿನು
ಇದನ್ನೆಲ್ಲ ಈಗ ಟ್ರೀಟ್ಮೆಂಟ್ ಮಾಡ್ತೀವಿ ನಾವು.
ಆ ಬೇರಿಂಗ್ಸ್ ಗೀರಿಂಗ್ಸ್ ಎಲ್ಲ ಹೋಗಿತ್ತು ಸರ್, ಅವನ್ನೆಲ್ಲ ರಿಪ್ಲೇಸ್ ಮಾಡ್ತಾ ಇದ್ದೀವಿ ಸರ್.
ಎಲ್ಲ ಎಲ್ಲ ರಿಪ್ಲೇಸ್ ಮಾಡ್ತೀವಿ. ಆಮೇಲೆ
ಇಲ್ಲ ಸರ್, ಮೂವ್ಮೆಂಟ್ ಆದಾಗ ಸ್ಲೈಡ್.